Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮ ಬುಧವಾರ ಬೆಳಗ್ಗೆ ಸಂಪೂರ್ಣವಾಗಿ ಎಚ್ಚೆತ್ತುಕೊಳ್ಳಬೇಕಾದ ಸ್ಥಿತಿ ನಿರ್ಮಾಣವಾಯಿತು. ಜಿಲ್ಲಾ ಪಂಚಾಯತ್ ಸಿಇಒ ಗಿತ್ತೆ ಮಾಧವ ವಿಠಲ್ ರಾವ್ ಬೆಳಗ್ಗೆ 6:30ಕ್ಕೆ ಗ್ರಾಮಕ್ಕೆ ದಿಢೀರ್ ಭೇಟಿ ನೀಡಿ ಆಸ್ಪತ್ರೆ, ಸಾಸಲು ರಸ್ತೆ, ಕೆರೆ ತೀರ, ಚರಂಡಿ ಮಾರ್ಗ ಮತ್ತು ತ್ಯಾಜ್ಯ ವಿಲೇವಾರಿ ಘಟಕವನ್ನ ಕಣ್ಣಾರೆ ಪರಿಶೀಲನೆ ನಡೆಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಕಟುವಾಗಿ ತರಾಟೆಗೆ ತೆಗೆದುಕೊಂಡರು. ಆಸ್ಪತ್ರೆಯ ಹೆರಿಗೆ ವಿಭಾಗ ಮತ್ತು ಆಸ್ಪತ್ರೆಗೆ ಮೆಚ್ಚುಗೆ ನೀಡಿದ್ರೂ ಸಾಸಲು ರಸ್ತೆಯ ಪಕ್ಕದಲ್ಲಿ ಅಕ್ರಮವಾಗಿ ಸುರಿದ ತ್ಯಾಜ್ಯ, ಚರಂಡಿ ನೀರು ನೇರವಾಗಿ ಕೆರೆಗೆ ಸೇರುತ್ತಿರುವ ದೃಶ್ಯ ಕಂಡು ಸಿಇಒ ಇನ್ಮುಂದೆ ಕೆರೆಗೆ ತ್ಯಾಜ್ಯ ಸುರಿದ್ರೆ 5,000 ರೂಪಾಯಿ ದಂಡ, ಯಾವುದೇ ವಿನಾಯಿತಿ ಇಲ್ಲ ಅಂತ ಖಡಕ್ ವಾರ್ನಿಂಗ್ ನೀಡಿದ್ರು. ಕಟಿಂಗ್ ಶಾಪ್, ಮದ್ಯದಂಗಡಿ, ಹೋಟೆಲ್, ಕಲ್ಯಾಣ ಮಂಟಪಗಳ ಮಾಲೀಕರಿಗೆ ನೇರ ಬೆದರಿಕೆ ನೀಡಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ರು.
ಅದಕ್ಕೆ ಇಲ್ಲೊಂದು ರಿವಿಟ್ಮೆಂಟ್ ಮಾಡಿ ಇದು ಅಂತ ಕಟ್ಟಿಸ್ಬಿಟ್ಟು ಇದು ಮಾಡ್ಸೋಣ.
ಹಾ,
30 ಲಕ್ಷ ಪ್ರಾವಿಷನ್ ಮಾಡಿದ್ವಿ ಸರ್. ಮೊನ್ನೆ ಬಂದಿದ್ದೆ ನೋಡಿ, ಆಕ್ಷನ್ ಬಂದು ನೆಕ್ಸ್ಟ್ ಇಯರ್ ಮಾಡ್ತಾರೆ.
ಇದರಲ್ಲಿ
ಬರಂಗೆ ಮಾಡ್ತಾರೆ.
ಪೂರ್ತಿ ತುಂಬುತ್ತಾ ತುಂಬೋದಲ್ಲ ಇದು ಎಲ್ಲ ಮಳೆಗಾಲದಲ್ಲಿ.
ಹೌದು ಸರ್. ಹಾಂ, ಇಲ್ಲ ಸರ್, ಇಷ್ಟೇ ಸರ್, ಇಷ್ಟೇ ತುಂಬ ಇಷ್ಟೇ ಸರ್.
ಹಾ,
ಅಷ್ಟು ಇಲ್ಲೆಲ್ಲ ತುಂಬಿ ಆ ಕಡೆ ಮೇಲೆ ತನಕ ಬರುತ್ತಲ್ಲ.
ಕನ್ಸು
ಮತ್ತೆ ಇದರಲ್ಲಿ ಹೂಳೆತ್ತದ ಕೆಲಸ ಯಾಕೆ ಮಾಡಲ್ಲ?
ಹೂಳೆತ್ತಲ್ಲ ಸರ್, ನಾವು ಬರೀ ರಿವಿಟ್ಮೆಂಟ್ ಸರ್ ಸುತ್ತಲೂ.
ಅಲ್ಲ, ಹೂಳೆತ್ತದ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಬೇಸಿಗೆನಲ್ಲಿ.
ಬರಲ್ಲ ಸರ್, ಆಗಲ್ಲ ಸರ್. ಇದು ತೆಗೆದು ಸರ್, ಇದು ನೀರು ಯಾವಾಗ
ಇಲ್ಲ ಸರ್, ನೀರು ತುಂಬಿರುತ್ತೆ ಸರ್, ಆಗಲ್ಲ ಸರ್.
ಬೇಸಿಗೆನಲ್ಲಿ ಖಾಲಿ ಆಗಲ್ಲ.
ಇಲ್ಲ ಇಲ್ಲ, ಖಾಲಿ ಆಗಲ್ಲ ಸರ್ ಈಗ.
ಚಾನಲ್ ನೀರು ಬಂದ್ಬಿಡುತ್ತೆ ಸರ್ ಇಲ್ಲಿಗೆಲ್ಲ.
ಲಿಫ್ಟ್ ಇರಿಗೇಷನ್ ಇಂದ ನೀರು.
ಅಲ್ಲ, ಮಾಡ್ಬೇಕಪ್ಪ, ಇದು ಸ್ವಚ್ಛ ಮಾಡ್ಬೇಕು ಪೂರ್ತಿ ಕೆರೆ.
ಯಾವಾಗ ನೀರು ಇಲ್ಲ ಸರ್, ಮಾಡಿಸ್ತೀವಿ ಸರ್.
ಅಟ್ಲೀಸ್ಟ್ ಎಲ್ಲೆಲ್ಲಿ ಮಾಡ್ಬೇಕಂದ್ರೆ ಇಲ್ಲಿ ಒಂದು ಮಾಡ್ಬೇಕು, ಹಿಂಗೆ ಆ ಕಡೆ ಒಂದು ಮಾಡ್ಬೇಕು.
ಹಾಂ ಸರ್, ಈ ದೇವಸ್ಥಾನ ಇದೆಯಲ್ಲ ಸರ್, ಇಲ್ಲಿಂದ ಇಷ್ಟು ಯು ಶೇಪಲ್ಲಿ
ಇದು ಸಣ್ಣ ಇದರಿಂದ ಒಂದು ಡೋನಿದಿಂದ ಮಷಿನ್ ಸಿಗುತ್ತೆ. ಆ ಮಷಿನ್ನಿಂದ ಪೂರ್ತಿ ಗ್ರಾಸ್ ಕಟಿಂಗ್ ಮಾಡಿ ಪೂರ್ತಿ ಫೀಲ್ಡ್ ಹೊರಗಡೆ ಹಾಕಿ ಫೆನ್ಸಿಂಗ್ ಮಾಡಿ ಇದು ಮಾಡ್ಬೇಕು.
ಅಂದರೆ ಫೆನ್ಸಿಂಗು ಇದು ಮಾಡಿದ್ದೀವಿ.
ಕೆರೆಗೆ ತಡೆಗೋಡೆ ನಿರ್ಮಿಸಿ ಸಂಪೂರ್ಣವಾಗಿ ಕಸ ತೆರವುಗೊಳಿಸಿ ಪರಿಸರ ಶುದ್ಧೀಕರಣಕ್ಕೆ ಯುದ್ಧ ಮಟ್ಟದಲ್ಲಿ ಕೆಲಸ ಮಾಡುವಂತೆ ಆದೇಶಿಸಿದರು. ಗ್ರಾಮ ಪಂಚಾಯಿತಿ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ರಾಶಿ ರಾಶಿಯಾಗಿ ಬಿದ್ದಿದ್ದ ಪ್ಲಾಸ್ಟಿಕ್, ಗಾಜು, ರಬ್ಬರ್, ಕಾಗದದ ಕಸದತ್ತ ಬೆರಳು ತೋರಿಸಿ ಇದು ಆಡಳಿತದ ವಿಫಲತೆಯ ತಾಜಾ ಸಾಕ್ಷಿ ಅಂತ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು. ಗ್ರಾಮದ ಸ್ಥಿತಿಗೆ ಆಕ್ರೋಶ ವ್ಯಕ್ತಪಡಿಸಿದ ರೈತ ಡಿಎಚ್ ಹಾಲೇಶ್, ತ್ಯಾಜ್ಯ ಅವ್ಯವಸ್ಥೆಯಿಂದ ಊರಿನಲ್ಲಿ ದುರ್ವಾಸನೆ, ಬೀದಿ ನಾಯಿಗಳ ಹಾವಳಿ ಮತ್ತು ರೋಗ ರುಜಿನಗಳ ಭೀತಿಯೇ ಹೆಚ್ಚಿದೆ. ಇದು ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯದ ಫಲ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಮತ್ತೆ ಕಸದ ಘಟಕ ಇದ್ರೆ ಇದು ಯಾಕೆ ಬಿಡಬೇಕು? ಕಸದ ಘಟಕ ಇದ್ರೆ ಇದೆಲ್ಲ ಇಲ್ಲ ಯಾಕೆ ಆಗುತ್ತೆ? ನಾಳೆ ಇದು ಇದೇ ಸುತ್ತಿದೆ, ಅರ್ಧಂಬರ್ಧ ನೋಡಿ, ಕೆಳಗಡೆ ಅರ್ಧಂಬರ್ಧ ಸುತ್ತಿದೆ, ಅರ್ಧಂಬರ್ಧ ಸುತ್ತಲಿಲ್ಲ. ಇದು ಹಂಗೆ ಕಂಟಿನ್ಯೂ ಆಗ್ತಾ ಆಗ್ತಾ ಪೂರ್ತಿ ಕಂಪೇರ್ಡ್ ಆಗುತ್ತೆ. ಗಾಡಿಗಳಿಗೆ ಹೋಗ್ಲಿಕ್ಕೆ ಆಗಲ್ಲ, ನಾಯಿಗಳು ಬರ್ತವೆ ಸಿಕ್ಕಾಪಟ್ಟೆ.
ಸರ್, 50 ನಾಯಿ ಇದಾವೆ. ಸೀದಾ ಅಲ್ಲಿಂದ ಅಲ್ಲಿ ನೀವು ದೇವಸ್ಥಾನ ಬರ್ತೀರ ನೋಡಿ ಸರ್, ಫುಲ್ ಇದೆ ಸರ್. ಅಲ್ಲಿ ವಾಸನೆ ಅಂದ್ರೆ ಅಲ್ಲಿವರೆಗೂ ಸರ್.
ಈ ತರ ಹಾಕಿದ್ರೆ ನಾಯಿಗಳು ಬಂದೇ ಬರ್ತವೆ.
ಹೋಗಿದೆ ಸರ್. ಕ್ಲೀನ್ ಮಾಡಿಸ್ತಾರೆ ಸರ್. ಕ್ಲೀನ್ ಮಾಡಿಸಿಬಿಟ್ಟು ಮತ್ತೆ ತಂದು ಹಾಕ್ತಾರೆ ಸರ್. ಹೇಳಿದ್ರು ವಾದ ಮಾಡ್ತಾರೆ.
ಏ ಹಾಕಪ್ಪ, 10,000 ರೂಪಾಯಿ ಫೈನ್ ಹಾಕಿ ಬರ್ಲಿಲ್ಲ ನಂತರ.
ಅದೇ ಒಂದು ಇದು ಮಾಡ್ತಾರೆ ರೋಡ್ ಸೈಡ್.
ಇವತ್ತು ಸಂತೆಬೆನ್ನೂರು ಊರಿಗೆ ಬಂದಿದ್ದೀನಿ ಬೆಳಿಗ್ಗೆ 7 ಗಂಟೆಗೆ. ಎಲ್ಲ ಊರದ ಸ್ವಚ್ಛತೆ ಬಗ್ಗೆ ಮತ್ತೆ ಬೇರೆ ಬೇರೆ ನಮ್ಮ ಕಮ್ಯುನಿಟಿ ಹೆಲ್ತ್ ಸೆಂಟರ್ ನೋಡಿದ್ದೀನಿ, ಗ್ರಾಮ ಪಂಚಾಯತ್ ನೋಡಿದ್ದೀನಿ, ಎಲ್ಲ ಕಡೆ ಊರಲ್ಲಿ ಯಾವ ರೀತಿ ಕೆಲಸ ನಡೀತಾ ಇದೆ ಅದರ ಬಗ್ಗೆನೂ ನೋಡಿದ್ದೀನಿ. ನಮ್ಮ ಸ್ವಚ್ಛತಾ ಘಟಕ ನೋಡಿದ್ದೀನಿ. ಒಂದು ಸಂತೆಬೆನ್ನೂರು ಕೆರೆಯಲ್ಲಿ ಬಹಳ ಪೊಲ್ಯೂಷನ್ ಆಗ್ತಾ ಇದೆ, ಕಸ ಆ ಕೆರೆ ಹತ್ರ ಹಾಕ್ತಾ ಇದ್ದಾರೆ, ಅದರ ಬಗ್ಗೆನೂ ನೋಡಿದ್ದೀನಿ. ಮೇನ್ ಅಂದ್ರೆ ನಮ್ದ ಕಸ ವಿಲೇವಾರಿ ಘಟಕಲ್ಲಿ ಕಸದ ಸೆಗ್ರಿಗೇಷನ್ ಆಗಿ ಅಲ್ಲಿ ಕಸ ವಿಲೇವಾರಿ ಆಗ್ಬೇಕು. ಯಾರು ಕೂಡ ದಯವಿಟ್ಟು ನಾನು ಈ ತಮ್ಮ ಮುಖಾಂತರ ಎಲ್ಲ ಸಂತೆಬೆನ್ನೂರು ಗ್ರಾಮಸ್ಥರಿಗೆ ಹೇಳಿಕೆ ಬಯಸ್ತೀನಿ, ತಮ್ಮ ತಮ್ಮ ಮನೆಯಲ್ಲಿ ಮತ್ತೆ ವಿಶೇಷ ಅಂಗಡಿ ಮಾಲಕರಿಗೆ ಹೇಳಿಕೆ ಬಯಸ್ತೀನಿ, ತಮ್ಮ ಅಂಗಡಿ ಹತ್ರ ಒಂದು ಬುಟ್ಟಿ ಇಟ್ಕೊಂಡು, ಕಸದ ಬುಟ್ಟಿ ಇಟ್ಕೊಂಡು ಅಲ್ಲೇ ಕಸ ಆ ಬುಟ್ಟಿಯಲ್ಲಿ ರೆಡಿ ಇಟ್ಕೊಂಡು ಸ್ಟಾಕ್ ಮಾಡಿಕೊಂಡು ನಮ್ಮ ಕಸದ ಗಾಡಿ ಯಾವಾಗ ಬರುತ್ತೆ ಆವಾಗ ಗಾಡಿಗೆ ಕೊಟ್ಟು ಇದು ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ಏನಾಗ್ತಾ ಇದೆ, ಆ ಕೆರೆ ಹೋಗೋದು ರೋಡ್ ಯಾವ್ದು ಸಾಸ್ಲು ರೋಡ್ ಅಲ್ಲಿ ಸುಮಾರು ಜನ ಅಲ್ಲೇ ರೋಡ್ ಪಕ್ಕದ ಕಸ ಬಿಸಾಕ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ಆ ತರ ಮಾಡೋದು ಬೇಡ. ಯಾಕಂದ್ರೆ ಅದರಿಂದ ಕೆರೆನೂ ಪೊಲ್ಯೂಷನ್ ಆಗ್ತಾ ಇದೆ, ಮತ್ತೆ ಇದಕ್ಕೆ ಪರ್ಯಾವರಣಕ್ಕೆ ಹಾಳಾಗ್ತಾ ಇದೆ. ನಾಯಿಗಳು ಬರ್ತವೆ ಅಲ್ಲಿ, ಸುಮಾರು ನಾಯಿ ಕಡೆದು ಚಾನ್ಸಸ್ ಇವೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಕಸ ವಿಲೇವಾರಿ ಏನಿದೆ ಸರಿಯಾಗಿ ರೀತಿ ಮಾಡ್ಬೇಕು. ಆಮೇಲೆ ನಮ್ಮ ಗಾಡಿ ಕಸದ ಗಾಡಿ ಬರುತ್ತೆ, ಆವಾಗ ಗಾಡಿ ಕೊಡ್ಬೇಕು, ಗಾಡಿಗೆ ಕಸ ಕೊಡ್ಬೇಕು. ಎರಡು ಸತಿ ನಾನು ಗಾಡಿ ಅಡ್ಡಾಡ್ಲಿಕ್ಕೆ ಹೇಳಿದೀನಿ, ಬೆಳಗ್ಗೆ ಮತ್ತೆ ಸಂಜೆ. ಸೊ ಈ ಪ್ರಕಾರ ನಾವು ಎಲ್ಲರೂ ಕೈ ಜೋಡಿಸ್ಕೊಂಡು ಮಾಡಿದ್ರೆ ಖಂಡಿತ ಸಂತೆಬೆನ್ನೂರು ಊರಿಗೆ ಮತ್ತೆ ಒಂದು ಸ್ವಚ್ಛ ಮತ್ತೆ ಸುಂದರ ಊರು ತಯಾರು ಮಾಡ್ಲಿಕ್ಕೆ ನಾವು ಕೈ ಜೋಡಿಸೋಣ ಅಂತ ಹೇಳಿ.
ಸರ್, ಕೆರೆಗೆ ಡ್ರೈನೇಜ್ ನೀರು ನೇರವಾಗಿ ಸೇರ್ತಾ ಇದೆಯಲ್ಲ?
ಹಾ, ಕೆರೆಯಲ್ಲಿ ಡ್ರೈನೇಜ್ ಸೇರ್ತಾ ಇದ್ರೆ ಅದನ್ನು ನೋಡಿದೀನಿ. ಸೊ ಅದು ಒಂದು ಬುದು ನೀರಿನ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಅಂತ ಕಾನ್ಸೆಪ್ಟ್ ಇದೆ. ಅದು ನಾವು ಒಂದು ಕಡೆ ಮಾಡಿದ್ರೆ ಡೈರೆಕ್ಟ್ಲಿ ಡ್ರೈನ್ ನೀರು ಹೋಗಲ್ಲ. ಆಮೇಲೆ ಇನ್ನೊಂದು ಅಂದ್ರೆ UGD ಈ ಗ್ರಾಮಕ್ಕೆ ಒಂದು ಇದು ಇದೆ, ಡಿಮಾಂಡ್ ಇದೆ. ಆ UGD ಅನ್ನು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಸರ್ಕಾರಕ್ಕೆ ಬರ್ತೀವಿ. ಇದು ದೊಡ್ಡ ಊರಾಗಿದೆ ಮತ್ತೆ ಗ್ರಾಮ ಪಂಚಾಯತ್ ಆಗಿರೋದ್ರಿಂದ ಗ್ರಾಮ ಪಂಚಾಯತ್ ಅಲ್ಲಿ ಎಷ್ಟು ಇದು ಸಿಬ್ಬಂದಿ ಇದಾವೆ, ಅದರಿಂದ ನಡೆಸ್ತಾ ಇದೀವಿ. ಆದ್ರೂ ನಮ್ಮ ಸಂತೆಬೆನ್ನೂರು ಗ್ರಾಮಕ್ಕೆ ಅತಿ ಸುಂದರ ಮಾಡ್ಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ. ನಾವು ಅವರು ಇದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, PDO ಹೊಸದಾಗಿ ಬಂದಾರೆ. ಸೊ ನಾವೆಲ್ಲ ಟೀಮ್ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡ್ತೀವಿ. ತಮ್ಮ ಗ್ರಾಮಸ್ಥರ ಎಲ್ಲಾರ್ದು ಬಹಳ ಸಹಕಾರ ಬೇಕು ಅಂತ.
ಸರ್, ಈಗ ಸೂಳೆಕೆರೆಯಿಂದ ಸಬ್ಸೆಂಟ್ ನೀರಿದ್ರು ಕೂಡ ಊರಲ್ಲಿ ಸಬ್ಸೆಂಟಾಗಿ ಕೊಡೋಕೆ ಆಗ್ತಾ ಇಲ್ಲ ಸರ್. ಅರ್ಧ ಊರಿಗೆ ಬರೀ ಬೋರ್ ನೀರನ್ನೇ ಅವಲಂಬಿಸಿ ಸಪ್ಲೈ ಆಗ್ತಾ ಇದೆ ಸರ್.
ಓಕೆ, ಸೊ ಅದರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಸಂಬಂಧಪಟ್ಟ ಈ ಭಾಗದ ಶಾಸಕರ ಜೊತೆಗೆ, ಆಮೇಲೆ ನಮ್ಮ ಸೀನಿಯರ್ಸ್ ಜೊತೆ.